Hi all, welcome back to my channel Daily Life. ನಾನು ನಾಗಶ್ರೀ. ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರೂ ತುಂಬ thanks. ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ನೋಡೋಣ. ಇವತ್ತು ತುಂಬ ಜೋರಾಗಿ ಮೈಸೂರಿನಲ್ಲಿ ಮಳೆ ಬರ್ತಾಯಿತ್ತು. ಈಗ ಪ್ರತಿದಿನ ಒಂದು ಮಧ್ಯಾಹ್ನ ಆಯಿತು ಅಂದರೆ ಸಾಕು, ಮಳೆ ಶುರು ಆಗೋಗುತ್ತೆ. ಅದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ರೀಸೆಂಟಾಗಿ ನಾನು ಕೆಲವೊಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಇಯರಿಂಗ್ಸ್ ಜೀನ್ಸ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಈಗ ನಾವು ಫ್ರಾಕ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ ಅಂಥ ಟೈಮ್ನಲ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ರಿಚ್ ಲುಕ್ಕಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಒಂದನ್ನು ಪರ್ಚೇಸ್ ಮಾಡಿದೆ. ಮಾಮೂಲಿ ಇದು ಎಲ್ಲ ಹಿಂದ್ಗಡೆ ಡಾಟ್ ಥರ ಬರುತ್ತಲ್ಲ, ಆ ರೀತಿದೇನೆ ನಾನು ತೊಗೊಂಡಿರೋದು. ಇದು ಎರಡನೇದು ಕ್ರಿಸ್ಟಲ್ ಬೀಡ್ಸ್ ಇರುವಂಥದ್ದು. ನಂಗೆ ತುಂಬಾ ಇಷ್ಟ ಆಯಿತು ಇದು. ಆ್ಯಕ್ಚುಲಿ ಇದನ್ನು ಜೀನ್ಸ್ಗೆ ಹಾಕಿದ್ರೆ ತುಂಬ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಇದೊಂದನ್ನು ಪರ್ಚೇಸ್ ಮಾಡಿದೆ. ಸ್ವಲ್ಪ ಇದೆಲ್ಲ ವೆಯ್ಟ್ ಲೆಸ್ ಇರೋದ್ರಿಂದ ನಮಗೆ ತಡೆಯುತ್ತೆ, ಹಾಕಬಹುದು. ಅದರಿಂದ ನಾನು ಇದನ್ನು ತೊಗೊಂಡೆ. ಹಾಗೆಯೇ ನನಗೆ ಇದು ತುಂಬ ದಿನದಿಂದ ಈ ಟೈಪಲ್ಲಿ ಒಂದು ತೊಗೊಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ವೆಯ್ಟ್ ಇರುತ್ತೇನೋ ಅಂತ ನಾನು ಹೆದರ್ತಾ ಇದ್ದೆ. ಬಟ್ ಈ ಸರಿ ನೋಡಿದಾಗ ಇದು ವೆಯ್ಟ್ ಲೆಸ್ಸಲ್ಲಿತ್ತು. ಹಾಗೆಯೇ ತುಂಬ ಸೌಂಡ್ ಥರ ಬರೋದು ಆ ಥರನೂ ಏನೂ ಇರಲಿಲ್ಲ, ಡೀಸೆಂಟಾಗಿತ್ತು. ಸೊ ಇದನ್ನು ನಾನು ಒಂದು ತಗೊಂಡೆ. ಹಾಗೆಯೇ ಇದೊಂದು ಇದು ಜುಮ್ಕಿ ಟೈಪಲ್ಲಿ ಬರುತ್ತೆ. ಇದನ್ನು ನಾನು ಸ್ಯಾರಿ ಆ ಥರ ಇರೋದಕ್ಕೆ ಹಾಕ್ಬೋದೋ ಹೊರತು ವೆಸ್ಟರ್ನ್ ಔಟ್ಫಿಟ್ಸ್ಗೆಲ್ಲ ಆಗೋದಿಲ್ಲ ಇದು. ಸೊ ನಾನು ಇದನ್ನು ಒಂದು ಪರ್ಚೇಸ್ ಮಾಡಿದೆ. ಇದು ನಾಲ್ಕೂ ಕೂಡ ನಾನು ಇಲ್ಲೇ ಮೈಸೂರಿನಲ್ಲೇ ಪರ್ಚೇಸ್ ಮಾಡಿದ್ದು. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇದೇ ವಿಡಿಯೋದಲ್ಲಿ Vangibath recipe ಹೇಗೆ ಮನೇಲಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 3 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಹಾಗೆಯೇ ಇದು ಕಲರ್ಗೋಸ್ಕರ 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅಂದರೆ ಒಣಮೆಣ್ಸಿನ್ಕಾಯಿ 10 ತೊಗೊಂಡಿದ್ದೀನಿ. ಇಲ್ಲಿ ಖಾರಕ್ಕೋಸ್ಕರ ಖಾರದ್ದು ಗುಂಟೂರು ಮೆಣಸಿನ್ಕಾಯಿನೂ ಕೂಡ ನಾನಿಲ್ಲಿ 9 ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 4 ಚಕ್ಕೆ ಚೂರು ತೊಗೊಂಡಿದ್ದೀನಿ. ಹಾಗೆಯೇ 1 ಕಪ್ನಷ್ಟು ಉದ್ದಿನ ಬೇಳೆನ ಇಲ್ಲಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಅದೇ ಕಪ್ ಅಳತೆಯಲ್ಲಿ ಮುಕ್ಕಾಲು ಬಟ್ಲಾಗೋ ರೀತಿಯಲ್ಲಿ ಕಡಲೆಬೇಳೆನ ತೊಗೊಂಡಿದ್ದೀನಿ ನಾನು. ಹಾಗೆಯೇ ಸ್ವಲ್ಪ ಅರಿಶಿಣದ ಪುಡಿ ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಸ್ಪೂನಿಂದ 1 ಸ್ಪೂನ್ವರೆಗಿದೆ. ಹಾಗೆಯೇ ಸ್ವಲ್ಪ ಗಸಗಸೆನ ತೊಗೊಂಡಿದ್ದೀನಿ, 1 ಸ್ಪೂನ್ನಷ್ಟು ಗಸಗಸೆ ಇದೆ ಅದರಲ್ಲಿ. ಹಾಗೆಯೇ ಸ್ವಲ್ಪ ಇಂಗನ್ನು ಹಾಕ್ಕೊತೀನಿ ನಾನು. ಇದಿಷ್ಟು ಐಟಮ್ ಇದ್ದರೆ ಸಾಕು, ನೀವು ಮನೆಯಲ್ಲೇ ಆರಾಮ್ಸೆಯಾಗಿ ಭಾತನ ಪುಡಿ ಮಾಡ್ಕೊಳ್ಬಹುದು. ಈ ಅಂಗಡೀಲಿ ತೊಗೊಳೋದಕ್ಕಿಂತನೂ ಮನೆಯದು ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದನ್ನು ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮ್ ಮಧ್ಯದಲ್ಲಿರೋ ರೀತಿಲಿ ಇಟ್ಕೊಂಡು ನಾವು ಸ್ವಲ್ಪ ಇದನ್ನೆಲ್ಲನೂ ಚೆನ್ನಾಗಿ ಘಮ ಬರುವವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದು ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೈಜೀನಾಗೂ ಇರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಎಲ್ಲೂ ಕಂಪ್ಲೀಟಾಗಿ ನೋಡಿ. ನೀವು ಕೂಡ ಇದೇ ಅಳತೆಯಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಇವಾಗ ಕಡಲೆಬೇಳೆನ ಫಸ್ಟು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಉದ್ದಿನಬೇಳೆ, ಇದೆಲ್ಲ ಡ್ರೈ ರೋಸ್ಟೇ ಹಾಕಬೇಕು, ಯಾವುದೇ ರೀತಿ ಎಣ್ಣೆನ ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಈಗ ಉದ್ದಿನಬೇಳೆನೂ ಸಹ ಅಂದರೆ ಈಗ ಫ್ರೈ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ ಒಂದೊಂದು ಪದಾರ್ಥನೂ ಕೂಡ ತುಂಬ ಅಂದರೆ ತುಂಬ ಘಮ ಬರ್ತಾ ಇರುತ್ತೆ. ಆವಾಗ ಗೊತ್ತಾಗುತ್ತೆ, ನಮಗೆ ಘಮ ಬಂದಾಗ ಗೊತ್ತಾಗುತ್ತೆ, ಓಕೆ ಇದು ಆಗಿದೆ ಅಂತ ಹೇಳಿಬಿಟ್ಟು ಗೊತ್ತಾಗುತ್ತೆ. ಅದೇ ರೀತಿಲಿ ಇದನ್ನು ಸಹ ಉದ್ದಿನಬೇಳೆನೂ ಸಹ ನೋಡಿ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲನೂ ಒಂದು ನಾನಿವಾಗ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಆ ಪ್ಲೇಟ್ಗೆ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಎರಡನ್ನೂ ಒಟ್ಟಿಗೆನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ನಮ್ಮನೇಲಿ ವಾಂಗಿಬಾತ್ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ, ನನಗೂ ತುಂಬ ಇಷ್ಟ, ಸಂತೋಷ್ಗೂ ಇಷ್ಟ, ಹಾಗೆಯೇ ನಮ್ಮ ಕೃತಗೂ ಇಷ್ಟ. ಅದರಿಂದ ನಮಗೆ vangibath pudi ಎಷ್ಟಿದ್ರೂ ಖಾಲಿಯಾಗುತ್ತೆ. ಈಗ ಅದೇ ಬಾಣಲೆಗೆ ಮತ್ತೆ ನಾನು ಇಲ್ಲಿ 3 ಸ್ಪೂನ್ ಕೊತ್ತಂಬರಿ ಬೀಜನ ತಗೊಂಡಿದ್ನಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗೊತ್ತಾಗುತ್ತೆ, ಅದರ ಪರಿಮಳದಲ್ಲೇ ಗೊತ್ತಾಗೋಗುತ್ತೆ ಇದು ಆಗಿದೆ ಆಗಿಲ್ಲ ಅನ್ನೋದು. ಆ ರೀತಿಯಾಗಿ ನಾನು ಇದನ್ನು ಕೂಡ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಹಾಗೆಯೇ ಈಗ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ನಲ್ಲ, ಇದು ಖಾರಕ್ಕೆ ತೊಗೊಂಡಿದ್ದು 9 ಮೆಣಸಿನ್ಕಾಯಿನ ನಾನು ತೊಗೊಂಡಿದ್ದೀನಿ. ಅಂದರೆ ಇವಾಗ ಇದೇ ಅಳತೆಯಲ್ಲಿ ಮಾಡ್ತೀನಿ ಅಂತ ಹೇಳೋದಾದರೆ ಇದು ಸರಿಯಾಗುತ್ತೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದು ಘಾಟೆಲ್ಲ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಇದನ್ನು ಕೂಡ. ವಾಂಗಿಬಾತ್ನಲ್ಲೇ ತುಂಬ ವಿಧಾನ ಇದೆ, ಅಂದರೆ ತುಂಬ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ಬದನೆಕಾಯಲ್ಲಿ ಮಾಡ್ತಾರೆ, ಕ್ಯಾಪ್ಸಿಕಮಲ್ಲಿ ಮಾಡ್ತಾರೆ, ಕೋಸಲ್ಲಿ ಮಾಡ್ತಾರೆ, ಹೀಗೆ ವೆರೈಟಿ ವೆರೈಟಿ ಇದೆ. ಎಲ್ಲದಕ್ಕೂ ಇದೊಂದೇ ಪೌಡರ್ ಸಾಕು. ಇದಿದ್ದರೆ ಯಾವ ವಾಂಗಿಬಾತ್ ಬೇಕಾದರೂ ನಾವು ಮಾಡ್ಕೊಳ್ಬಹುದಾಗಿರುತ್ತೆ. ಹಾಗೆಯೇ ನಾನಿಲ್ಲಿ ಕಲರ್ಗೋಸ್ಕರ ನಾನು ಇಲ್ಲಿ 10 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೆ. ನನಗೆ ಇಷ್ಟನ್ನು ಹಾಕ್ಕೊಂಡ್ರೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಎಲ್ಲನೂ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಸ್ವಲ್ಪ ಗಸಗಸೆ ತೊಗೊಂಡಿದ್ನಲ್ಲ, 1 ಸ್ಪೂನ್ನಷ್ಟು ಗಸಗಸೆ, ಅದನ್ನು ಕೂಡ ನಾನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಗಸಗಸೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆವಾಗ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಇದನ್ನು ಕೂಡ ಸಪ್ರೇಟಾಗಿ ಎತ್ತಿ ಅದೇ ತಟ್ಟೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ.
ನಂತರ ನಾಲ್ಕೇ ನಾಲ್ಕು ಚಕ್ಕೆ ತಗೊಂಡಿದ್ನಲ್ಲ, ಆ ಚಕ್ಕೆಯನ್ನು ನಾನು ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಬೇಗನೆ ಫ್ರೈ ಆಗಿಬಿಡುತ್ತೆ. ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದ್ರದ್ದು ಘಾಟ್ ಇರಲ್ಲ ಆವಾಗ ನಾವು ಪುಡಿ ಮಾಡಿದಾಗ, ಬಿಸಿ ಮಾಡಿ ಹಾಕ್ಕೊಂಡ್ರೆ ಅಂತ ಹೇಳಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದನ್ನು ಡೈರೆಕ್ಟಾಗಿ ನೀವು ರುಬ್ಬುವಾಗಲೇ, ಅಂದರೆ ಮಿಕ್ಸಿ ಮಾಡ್ಕೊಳ್ಳುವಾಗ, ಪೌಡರ್ ಮಾಡ್ಕೊಳ್ಳುವಾಗಲೇ ಹಾಕ್ಕೊಳ್ಬೋದು. ಆದರೆ ಸ್ವಲ್ಪ ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದು ಮತ್ತು ಅರಿಶಿನ ಎರಡನ್ನೂ ಕೂಡ ಹಾಕಿ, ಹಿಂಗು ಮತ್ತು ಅರಿಶಿನ ಅದನ್ನು ಕೂಡ ಒಂದು ಎರಡೇ ಎರಡು ಸೆಕೆಂಡು ಸ್ಟವ್ ಆಫ್ ಮಾಡಿದ ಮೇಲೆ ಬಿಸಿ ಇರೋ ಬಾಣಲೆಗೆ ನಾನು ಸ್ವಲ್ಪ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ಇದೆಲ್ಲನೂ ಕೂಡ ನಾನು ತೊಗೊಂಡಿದ್ದಂತಹ ಎಲ್ಲ ಪದಾರ್ಥಗಳನ್ನು ನಾನು ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಆರಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸಿ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೀಗೆ ಇರುವಾಗ ಗ್ರೈಂಡ್ ಮಾಡೋಕ್ಕೆ ಹೋದರೆ ಅದು ಪೇಸ್ಟ್ ಥರ ಆಗಿಬಿಡುತ್ತೆ ಬಿಸಿಗೆ. ಸೊ ಅದಕ್ಕೆ ಇದು ಕಂಪ್ಲೀಟಾಗಿ ಕೂಲ್ ಆಗುವವರೆಗೂ ವೆಯ್ಟ್ ಮಾಡಿ ಆಮೇಲಿಂದ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಫಸ್ಟ್ ಬರೀ ಮೆಣಸಿನ್ಕಾಯಿ, ಇವಾಗ ಎರಡು ರೀತಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಖಾರದ್ದು ಹಾಗೆಯೇ ಕಲರ್ಗೆ ಅಂತ ಹೇಳಿಬಿಟ್ಟು ಅದೆಲ್ಲನೂ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಚಕ್ಕೆದು ಚೂರಿತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಇದನ್ನೆಲ್ಲನೂ ಮಿಕ್ಸಿ ಮಾಡಿ ಕ್ಲಿಯರಾಗಿ ನುಣ್ಣಗಾಗೋ ರೀತಿಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಬರೋವರೆಗೂ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಅದಾದ ಮೇಲೆ ನಾನು ಇದೇ ಮಿಕ್ಸಿ ಜಾರ್ಗೆ ನಾನು ಏನೇನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನೋ ಅದನ್ನೆಲ್ಲನೂ ಕೂಡ ಹಾಕಿ ಮತ್ತೆ ಇದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವು, ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿತ್ತು. ಆ ಫ್ರೈ ಆಗಿದ್ದನ್ನೆಲ್ಲನೂ ಹಾಕಿ ಈಗ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೌಡರ್ ಮಾಡ್ಕೊಂಡ್ಮೇಲೂ ಕೂಡ ತುಂಬ ಬಿಸಿ ಇರುತ್ತೆ. ಇವಾಗ ಏಕ್ದಡಮ್ ನಾವು ಎತ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಇದನ್ನು. ನೋಡ್ಬೋದು ನೀವು ಇಲ್ಲಿ. ಆ್ಯಕ್ಚುಲಿ ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ, ಬಟ್ ಕರೆಕ್ಟ್ ಕಲರೇ ಬಂದಿದೆ. ಇದು ತುಂಬ ಬಿಸಿ ಇರೋದ್ರಿಂದ ನಾವು ಒಟ್ಟಿಗೆ ಎತ್ತಿಟ್ಕೊಳ್ಳೋದಕ್ಕಾಗಲ್ಲ, ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತರೋದಕ್ಕಿಂತನೂ ಕೂಡ ತುಂಬಾ ಟೇಸ್ಟಿಯಾಗಿ ಆಗುತ್ತೆ ವಾಂಗಿಬಾತು. ಒಂದು ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇದನ್ನು ನಾನು ಈಗ ಮತ್ತೆ ಪ್ಲೇಟ್ಗೆ ಹಾಕಿ ಸ್ವಲ್ಪ ಬಿಸಿ ಆರೋವರೆಗೂ ಬಿಡ್ತಾಯಿದ್ದೀನಿ. ಅದಾದ ನಂತರನೇ ನಾನು ಎತ್ತಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ತುಂಬಾ ಫೈನ್ ಪೌಡರಾಗಿ ಮಾಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ವೀಡಿಯೋನ ಕಂಪ್ಲೀಟಾಗಿ ನೋಡಿದ ಪ್ರತಿಯೊಬ್ಬರಿಗೂ thank you so much. ಹಾಗೆಯೇ ಇದರಲ್ಲಿ ಒಂದೇ ಒಂದು ಕಂಟೆಂಟಾದ್ರು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ. Thank you so much.